ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಶ್ವೇತಾ ಚಾನಲ್ಗೆ ಸ್ವಾಗತ. ಇವತ್ತು ಸೂಪರಾಗಿರೋ ವೆಜಿಟೇಬಲ್ ಕುರ್ಮ ಮಾಡ್ತಾಯಿದ್ದೀನಿ. ರೆಸ್ಟೋರೆಂಟಲ್ಲಿ ಸಿಗುವಂಥ ಕುರ್ಮ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 100 ಗ್ರಾಮ್ ಆಗುವಷ್ಟು. ಅದಕ್ಕೆ ಒಂದು ಸ್ಪೂನ್ ಸೋಂಪು ಹಾಕ್ಕೊಂಡಿನಿ, ಒಂದು 3 ಪಲಾವ್ ಎಲೆ, ಒಂದೇ ಒಂದು ಚಕ್ಕೆ ಹಾಕ್ಕೊಂಡಿನಿ, ಒಂದು ಸ್ಟಾರ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಸೋಂಪು ಹಾಕೋದ್ರಿಂದ ಕುರ್ಮಕ್ಕೆ ಒಳ್ಳೆ ಫ್ಲೇವರ್ ಸಿಗುತ್ತೆ. ಇದಕ್ಕೇನನ್ನ ದೊಡ್ಡದೊಂದು ಈರುಳ್ಳಿ, ದೊಡ್ಡದೊಂದು ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಈಗ ತೊಗರಿಕಾಯಿ ಸೀಸನ್ ಅಲ್ವಾ, ತೊಗರಿಕಾಯಿ ಹಾಕ್ತಾಯಿದ್ದೀನಿ. ತೊಗರಿಕಾಳು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಹಸಿ ಬಟಾಣಿನೂ ಸಹ ಯೂಸ್ ಮಾಡ್ಬೋದು. ನಾನು ಹಸಿ ಬಟಾಣಿ ಬದಲಾಗಿ ನಾನು ತೊಗರಿಕಾಳು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಗೆಡ್ಡೆ ಕೋಸನ್ನು ಸಹ ಹಾಕ್ತಾಯಿದ್ದೀನಿ, ಕ್ಯಾರೆಟು, ಇದಕ್ಕೇ ಬೀನ್ಸನ್ನು ಸಹ ಹಾಕ್ತಾಯಿದ್ದೀನಿ. ಎಲ್ಲದು ಒಂದೊಂದಿದೆ, ಒಂದು ಸುಮಾರು ಒಂದು 100 ಗ್ರಾಮ್ 100 ಗ್ರಾಮ್ ಆಗುವಷ್ಟಿದೆ. ಇದರಲ್ಲಿ ಆಲೂಗೆಡ್ಡೆಯಲ್ಲಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಕಲರ್ಫುಲ್ಲಾಗಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸರಿ ನೀಟಾಗಿ ಮಿಕ್ಸ್ ಕೊಡಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕುರ್ಮ. ಈ ಥರ ನೀವು ಕುರ್ಮನ ನೀವು ಬಟಾಣಿಯಲ್ಲಿ ಮಾಡಿರ್ತೀರ, ಆದರೆ ಹಸಿ ತೊಗರಿಕಾಯಲ್ಲಿ ಯಾವತ್ತೂ ಮಾಡಿರಲ್ಲ, ಮಾಡಿರ್ತೀರ. ಆದರೆ ನಾನು ಮಾಡೋ ಟೇಸ್ಟಲ್ಲಿ ನೀವು ಮಾಡಿ ತುಂಬಾ ಚೆನ್ನಾಗಿರುತ್ತೆ ಕುರ್ಮ. ನಾನು ಫ್ರೈ ಪ್ಯಾನ್ ಇಟ್ಕೊಂಡಿನಿ ಮಸಾಲ ಫ್ರೈ ಮಾಡ್ಕೊಳೋದಕ್ಕೆ. ಇದಕ್ಕೇ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸು ತೊಗೊಂಡಿನಿ, ದೊಡ್ಡದೊಂದು ಈರುಳ್ಳಿ, ಒಂದು ಇಡೀ ಬೆಳ್ಳುಳ್ಳಿ, ಒಂದೆರಡು ಇಂಚು ಶುಂಠಿನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೀಡಿಯಮ್ ಸೈಜ್ 2 ಟೊಮೊಟೊನೂ ಸಹ ಹಾಕಿ ಇದನ್ನು ಸಹ ಫ್ರೈ ಮಾಡ್ಕೋಬೇಕು. ನಾನು ಲಾಸ್ಟಲ್ಲಿ ಒಂದು 3/4 ಕಪ್ ಆಗುವಷ್ಟು ಒಣಕೊಬ್ಬರಿ ತೊಗೊಂಡಿದ್ದೀನಿ. ಒಣಕೊಬ್ಬರಿ ಜೊತೆಗೆ 2 ಸ್ಪೂನು ಕಡಲೆನೂ ಸಹ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಕಡಲೆ ಬೇಡ ಅನ್ನೋರು ಗೋಡಂಬಿ ಒಂದೊಂದು 10 ಸಹ ಹಾಕಿ ಫ್ರೈ ಮಾಡ್ಕೊಂಡು ರುಬ್ಬೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನು ಗೋಡಂಬಿ ಹಾಕ್ತಾಯಿಲ್ಲ, ಕಡಲೆನೇ ಹಾಕ್ತಾಯಿದ್ದೀನಿ. ಈ ಜಾರಿಗೆಲ್ಲ ಹಾಕ್ಬಿಟ್ಟು ಇದಕ್ಕೆ 2 ಸ್ಪೂನ್ ಧನಿಯಾ ಪುಡಿ, ಒಂದು ಸ್ವಲ್ಪ ಕಲರಿಗೆ ಅರಶಿನ ಹಾಕಿ, ಈ ದೊಡ್ಡದೊಂದು ಕಟ್ಟು ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡಿ ತೊಳೆದು ಹಾಕ್ಕೊತಾ ಇದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಧಾರಾಳವಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಗ್ರೀನಾಗಿ ಕಲರಾಗಿ ಒಳ್ಳೆ ಸೂಪರಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ನಾನು ಮಾಡೋ ಅಡುಗೆಯಲ್ಲಿ ಎಷ್ಟಿದ್ರೂ ಕಡಿಮೆನೇ. ನೈಸಾಗಿ ರುಬ್ಕೊಂಬಂದಾಗಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ನಾವು ಬೇಯಿಸಿಟ್ಕೊಂಡಿರೋ ತೊಗರಿಕಾಳು ಎಲ್ಲದು ಮಿಕ್ಸ್ ತರಕಾರಿ ಎಲ್ಲದು ಅರ್ಧ ಭಾಗದಷ್ಟು ಬೆಂದಿದೆ. ಇಷ್ಟಾದರೆ ಸಾಕು. ಒಂದು ಮುಟ್ಟಿ ನೋಡ್ತಾ ಇದ್ದೀನಿ ಈಚೆಗೆ ಇಷ್ಟು ಬೆಂದಿದೆ, ಒಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕಾಗುತ್ತೆ. ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸಹ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ತಿರುಗಿಸಿದ್ರೆ ಸಾಕಾಗುತ್ತೆ.
ಕುರ್ಮ ಅಂದರೆ ಒಂದು ಸ್ವಲ್ಪ ದಪ್ಪಾಗಿದ್ರೇ ಚೆಂದಲ್ಲ, ತೆಳುಗಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ನಾನು ಜಾರ್ ತೊಳೆದ ನೀರೇ ಹಾಕ್ತಾ ಇರೋದು, ಮತ್ತು ಎಕ್ಸ್ಟ್ರಾ ಯಾವುದೋ ನೀರು ಸೇರಿಸ್ತಾ ಇಲ್ಲ. ಇಷ್ಟಾದರೂ ಸಾಕಾಗುತ್ತೆ. ಒಳ್ಳೆ ಪರಿಮಳ ಕೂಡ ಬರ್ತಾಯಿದೆ, ಒಳ್ಳೆ ಘಮ ಬರ್ತಾಯಿದೆ. ನೀವು ಬೇಕಿದ್ರೆ ಇನ್ನೂ ಗ್ರೀನಾಗಿ ಚೆನ್ನಾಗಿ ಕಾಣಬೇಕು, ಫ್ಲೇವರ್ ಚೆನ್ನಾಗಿರಬೇಕು ಅಂದರೆ ಒಂದು ಕಟ್ಟು ಪಾಲಕ ಸೊಪ್ಪನ್ನು ಸಹ ಹಾಕೋಬೋದು. ತುಂಬ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಇಷ್ಟಾದರೆ ಸಾಕು. ಮೀಡಿಯಮ್ ಫ್ಲೇಮಲ್ಲೇ ಒಂದು 5ರಿಂದ 6 ನಿಮಿಷ ಕುದ್ರೆ ಸಾಕಾಗುತ್ತೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನಿಮ್ಮನೆಯಲ್ಲೂ ಖಂಡಿತವಾಗ್ಲೂ ಈ ರೆಸಿಪಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ರೆಸ್ಟೋರೆಂಟಲ್ಲಿ ಸಿಗುವಂಥ ಕುರ್ಮ ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಗೋಯ್ತು, ವೆಜಿಟೇಬಲ್ ಕುರ್ಮ ತಿನ್ನಲು ಸಿದ್ಧವಾಗಿರುತ್ತೆ. ನಾನಿವತ್ತು ಪುರಿ ಜೊತೆ ಮಾಡಿದ್ದೀನಿ. ಯಾವುದಾದ್ರೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗಾಗಿರ್ಬೋದು, ಚಪಾತಿಗೆ, ರೈಸ್ನು ಸಹ ಊಟ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ನಿಮ್ಮನೆಯಲ್ಲೂ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಹಾಕಿ. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಪುರಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. Thank you.